ಏನ್ ಚಪಾಟಿ ಇದು?
ಇದು ದನ ಕೊಯ್ಯೋ ಚಪಾತಿ ಇದೆ, ತಿಪ್ಪಿ ತಂದು ಹಾಕ್ತದಾರ ಇಲ್ಲಿ.
ಎಲ್ಲ ತಿಪ್ಪಿ ತಂದು ಹಾಕ್ತಾರೆ ಇಲ್ಲಿ. ರಾತ್ರಿ ಎಲ್ಲ ಬರ್ತಿ ಸೊಳ್ಳಿ, ಮಕ್ಕಳಿಗೆ ಆರಾಮಿರಲ್ಲ.
ಇದ್ರ ಬಗ್ಗೆ ಏನಾದ್ರು ಮನವಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ, ಮನವಿ ಕೊಟ್ರೂ ಏನು ಆಕ್ಷನ್ ತಗೊಂತಾ ಇಲ್ಲ.
ಅರ್ಜಿನೂ ಕೊಟ್ಟಿದ್ದೀವಿ ಬರ್ದು ಮಂಡಳಿ ಇದು ಪುರಸಭೆಗೆ ಅರ್ಜಿನೂ ಕೊಟ್ಟಿದ್ದೇವ್ರಿ.
ಹಾ. ಏನಂತಿದ್ದಾರೆ? ಹಾ.
ಅವ್ರು ಏನ್ ತಂದ ಅವ್ರ ಮೇಲೆ ಕ್ರಮನೇ ತಗೊಂತ ಇಲ್ಲ ಅವರು.
ಹಾ.
ಅವ್ರಿಗೆ ಹೇಳಿದ್ವಿ ನಾವು ಹಾಕ್ಬೇಡ್ರಿ ಅಂತ. ರಾತ್ರಿ ನಾವು ಇಲ್ದಾಗ ಬಂದು ಹಾಕಿ ಹೋಗ್ತಾರೆ.
ಹರಿಹರ ತಾಲೂಕು ಮಲೆಬೆನ್ನೂರಿನ 14ನೇ ವಾರ್ಡಿನ ಅಂಗನವಾಡಿ ಶಾಲೆಯ ಹತ್ತಿರ ಇರುವ ನೀರಿನ ಟ್ಯಾಂಕ್ ವಾಲ್ ಒಡೆದು ನೀರು ಸೋರಿಕೆಯಾಗುತ್ತಿದ್ದು, ಅದರ ಜೊತೆಗೆ ಕಲುಷಿತ ನೀರು ಮಿಶ್ರಣವಾಗುತ್ತಿದ್ದು, ನಿಂತಿರುವ ನೀರಿನಲ್ಲಿ ಹಂದಿಗಳು ಹಾಗೂ ನಾಯಿಗಳು ಉರುಳಾಡುತ್ತಿದ್ದು, ಪಕ್ಕದಲ್ಲೇ ಅಂಗನವಾಡಿ ಕೇಂದ್ರ ಇರುವುದರಿಂದ ಮಕ್ಕಳಿಗೆ, ಅಕ್ಕಪಕ್ಕದ ನಿವಾಸಿಗಳಿಗೆ ಹಾಗೂ ಓಡಾಡುವ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ಇದರಿಂದ ದುರ್ವಾಸನೆ ಬೀರುತ್ತಿದ್ದು, ಪಕ್ಕದಲ್ಲಿರುವ ಅಂಗನವಾಡಿ ಮಕ್ಕಳಿಗೆ ಹಾಗೂ ಅಕ್ಕಪಕ್ಕದ ನಿವಾಸಿಗಳಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ಇದರ ಬಗ್ಗೆ ಪುರಸಭೆಗೆ ಹಲವಾರು ಬಾರಿ ದೂರು ನೀಡಿದರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲವೆಂದು ಸ್ಥಳೀಯ ನಿವಾಸಿಗಳು ಸ್ಮಾರ್ಟ್ ನ್ಯೂಸ್ ವಾಹಿನಿಯ ಮುಖಾಂತರ ಆಕ್ರೋಶ ವ್ಯಕ್ತಪಡಿಸಿದರು. ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವು ಕೇವಲ ಕೆಲವು ವಾರ್ಡ್ಗಳಲ್ಲಿ ಹಾಗೂ ಮುಖ್ಯ ರಸ್ತೆಗಳಲ್ಲಿ ಸೀಮಿತವಾಗಬಾರದು. ನಗರದ ಎಲ್ಲಾ ಕಡೆ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವು ವ್ಯವಸ್ಥಿತವಾಗಿ ನಡೆಯಬೇಕು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಅವ್ಯವಸ್ಥೆಯ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಸ್ಮಾರ್ಟ್ ನ್ಯೂಸ್ ವಾಹಿನಿಯ ಮುಖಾಂತರ ಮನವಿ. ವರದಿ ತೋಫಿಕುಲ್ಲಾ, SMART NEWS KANNADA, Malebennur.
ದನ ಕೊಯ್ಯೋ ಚಪಾತಿ ಇದೆ, ತಿಪ್ಪಿ ತಂದು ಹಾಕ್ತದಾರ ಇಲ್ಲಿ.
ಎಲ್ಲ ತಿಪ್ಪಿ ತಂದು ಹಾಕ್ತಾರೆ ಇಲ್ಲಿ. ರಾತ್ರಿ ಎಲ್ಲ ಬರ್ತಿ ಸೊಳ್ಳಿ, ಮಕ್ಕಳಿಗೆ ಆರಾಮಿರಲ್ಲ.
ಇದ್ರ ಬಗ್ಗೆ ಏನಾದ್ರು ಮನವಿ ಕೊಟ್ಟಿದ್ದೀರಾ?
ಹೇಳ್ಬೇಕು.
ಕೊಟ್ಟಿದ್ದೀವಿ, ಮನವಿ ಕೊಟ್ರೂ ಏನು ಆಕ್ಷನ್ ತಗೊಂತಾ ಇಲ್ಲ.
ಅರ್ಜಿನೂ ಕೊಟ್ಟಿದ್ದೀವಿ ಬರ್ದು ಮಂಡಳಿ ಇದು ಪುರಸಭೆಗೆ ಅರ್ಜಿನೂ ಕೊಟ್ಟಿದ್ದೇವ್ರಿ.
ಹಾ. ಏನಂತಿದ್ದಾರೆ? ಹಾ.
ಅವ್ರು ಏನ್ ತಂದ ಅವ್ರ ಮೇಲೆ ಕ್ರಮನೇ ತಗೊಂತ ಇಲ್ಲ ಅವರು.
ಹಾ.
ಅವ್ರಿಗೆ ಹೇಳಿದ್ವಿ ನಾವು ಹಾಕ್ಬೇಡ್ರಿ ಅಂತ. ರಾತ್ರಿ ನಾವು ಇಲ್ದಾಗ ಬಂದು ಹಾಕಿ ಹೋಗ್ತಾರೆ ಇಲ್ಲಿ. ಅದು ಏನೇನಾದ್ರೂ ಚಪಾಟಿ ಇರ್ತೈತಿ, ನಾಯಿಗಳು ಎಳ್ಕೊಂಡು ಹೋಗಿ ಅಲ್ಲಿ ನಮ್ಮ ಮನೆ ಹತ್ರ ಮನೆ ಬಿಡ್ತಾ ಇದಾವು.
ಮನಿ ಬಾಗ್ಲಾಗ ಬಿಡ್ತಾ ಇದಾವ ಇಲ್ಲಿ ತಗ್ತಾಗ ಮಟನ್ ತಗೊಂಬಂದದ ಗಲೀಜು ಕೆಟ್ಟ ವಾಸನೆಗೆ 5 ಜನ ಮಕ್ಕಳಿಗೆ ವಾಸನೆಗೆ ನಾಯಿ ಬಂದ್ ಬಂದ್ ಕಡ್ಯಾಕ್ ಹಚ್ಚಾರ ಇಲ್ಲಿ.
ಹಾ ಹಾ
ಮನಿಗೆ ಹಂಗ ನುಗ್ತಾವ ನಾಯಿಗಳು ಕಡ್ಯಾಕ್ ಮಕ್ಕಳಿಗೆ ಬೆನ್ನ ಹತ್ಕೊಂಡು.
ಮತ್
ಇಲ್ಲ, ಇದು ಅಷ್ಟು ತೆಗಿಸ್ಬೇಕು, ಒಂದಿಲ್ಲ ಇಲ್ಲಿ. ಇಲ್ಲಿ ಅವ್ರ ಮನೆ ಹತ್ರ ಹಾಕಂದ್ರೆ ಗೊತ್ತಾಕೈತೆ.
ಎಲ್ಲದು ಏಟೇಟ್ ಹಾಕ್ತಾರ.
ಅವ್ರು ಯಾರು ಹಾಕ್ತಾ ಇದಾರಲ್ಲ ಅವ್ರ ಮನೆ ಹತ್ರ ಹಾಕಂದ್ರೆ ಗೊತ್ತಾಕೈತಿ ಸೊಳ್ಳಿ ಬರ್ತಾವ ಇಲ್ಲ ಅಂತ.
ಇಟ್ಟು ದಪ್ಪ ಅದಾವ್ರಿ ಅವ ಹೇಳಿದ್ರು ಕೇಳ್ತಾನಲ್ಲ ಅವರು.
ಹೇಳಿ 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 ಸಾಕಾತ ಅವ್ರಿಗೆ, ಸುಮ್ನೆ ಹಾಕ್ತಾನೆ ಇದ್ದಾರೆ.
ಅಡ್ಡಾಡಿ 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 ನಿನ್ನ ಕೇರಾಗಿರೋದು ನೀನು ಒಬ್ಬನೇ ಏನೋ ಜಾಗ ತೆಗೆದಾರ. ಸೆಕ್ರೆಟರಿ ಸಾಹೇಬ್ ನಾವು ಕೇಳಕ್ ಹೋದ್ರೆ ನಾನು ಒಬ್ಬನೇ ತಿರ್ಗೋದು, ಒಂದು ಲೈಟಿಗಾಗ್ಲಿ ಮತ್ತೊಂದಾಗ್ಲಿ ಮುಗ್ದೊಂದಾಗ್ಲಿ ಯಾರು ಹೋಗ್ತಾ ಇಲ್ಲ ಇಲ್ಲಿ.
ಹಾ,
ಏನ್ ಹೇಳಕ್ ಇಷ್ಟಪಡ್ತೀರಾ ಈಗ?
ನಾವು ಅದೇ ಅದನ್ನೆಲ್ಲ ತೆಗ್ಸ್ಬಿಡ್ಬೇಕ್ರಿ, ಎಲ್ಲ ಪೂರಾ ಕ್ಲೀನ್ ಆಗ್ಬೇಕು ನಮಗೆ.
ಇದು ಇದು ಎಲ್ಲ ತೆಗಿಸ್ಬೇಕು ಸರ್ ಅದು.